Mudhol ತಾಲೂಕಿನಲ್ಲಿ ನಡೆಯುತ್ತಿರುವಂಥ ರನ್ನ ವೈಭವದ ಮೊದಲನೇ ದಿನವೂ ಗಮನ ಸೆಳೆದ ಕಲಾ ತಂಡಗಳ ಮೆರವಣಿಗೆ. ಕಬಡ್ಡಿ ಕ್ರೀಡೆಗೆ ಸಚಿವರಾದಂಥ RB Timmapur kabaddi ಆಟ ಆಡಿ ಚಾಲನೆ ನೀಡಿರುವುದು. ಸಂಜೆ ಸಮಯದಲ್ಲಿ ನಡೆದಿರುವಂಥ ಗುರು ಕಿರಣ್ ಸಂಗೀತದ ಸುದೆಯಲ್ಲಿ ಗುರು ಕಿರಣ್ ಅವರ ಡ್ಯಾನ್ಸ್ ಹಾಗೂ ಜಿಲ್ಲಾಧಿಕಾರಿ ಜಾನಕಿ KM ಅವರ ಹಾಡು, ಇದು ಪ್ರಮುಖ ಹೈಲೈಟ್ಸ್. ರನ್ನ ವೈಭವದ ಹಿನ್ನೆಲೆ ಮುಧೋಳ ಪಟ್ಟಣದ ರನ್ನ ಕ್ರೀಡಾಂಗಣದಲ್ಲಿ ಕಬಡ್ಡಿ ಪಂದ್ಯಾವಳಿ ಏರ್ಪಡಿಸಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ RB Timmapur ಅವರು ಕಬಡ್ಡಿ ಆಟವನ್ನು ಆಡುವ ಮೂಲಕ ಚಾಲನೆ ನೀಡಿದ್ದಾರೆ. ಹೇಗೆಲ್ಲ ಕಬಡ್ಡಿ ಆಡಿದ್ದಾರೆ ನೋಡಿ.
ಇಲ್ಲವೇ ಬರಲಿ. ಇದೀಗ ತಾನೇ ಚಾಲನೆಯನ್ನ ನೀಡ್ತಾ ಇದ್ದಾರೆ ಮಾನ್ಯ ಜಿಲ್ಲಾಧಿಕಾರಿ.
ಒಬ್ಬರ ವಿಶೇಷ ಕುಲಕರ್ಣಿ.
ಕಬಡ್ಡಿ. ಧಾರವಾಡ ತಂಡದ ಆಟಗಾರ ಹೈದರಾಬಾದ್ ತಂಡದ ಮೇಲೆ ದಾಳಿ ಭಾಗದಲ್ಲಿ ಶರವೇಗದ ದಾಳಿಗಾರ ಎದ್ದ ನಿಲುವನ್ನು ನೀಳಕೈದ ತಾರ ಎಂದ ಪ್ರಯತ್ನ.
ಮುಧೋಳ ತಾಲೂಕಿನ ರನ್ನ ಬೆಳಗಲಿ ಗ್ರಾಮದಲ್ಲಿ ರನ್ನ ವೈಭವದ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಪ್ರವಾಸೋದ್ಯಮ ಸಚಿವರಾದಂಥ HK Patil ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪಂಪ, ರನ್ನ, ಪೊನ್ನರ ಕೊಡುಗೆಗಳು ಕನ್ನಡವನ್ನು ಶ್ರೀಮಂತಗೊಳಿಸಿದ್ದು ಅವರನ್ನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ರನ್ನನು ಕವಿ ಚಕ್ರವರ್ತಿ, ಕವಿರತ್ನ, ಕವಿರಾಜರತ್ನ ಹೀಗೆ ಅನೇಕ ಬಿರುದುಗಳನ್ನು ಪಡೆದುಕೊಂಡು ತಮ್ಮದೇ ಆದಂಥ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಿದ್ದಾರೆ ಎಂದು ರನ್ನನ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ RB Timmapur ವಹಿಸಿದ್ದರು. ಈ ಸಂದರ್ಭದಲ್ಲಿ JT Patil, ಶಾಸಕ ವಿಜಯಾನಂದ ಕಾಶಪ್ಪನವರ್, ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ PS Pujar ಹಾಗೂ ಜಮಖಂಡಿ ಶಾಸಕರಾಗಿರುವಂಥ ಜಗದೀಶ್ ಗುಡಗಂಟಿ ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಅತ್ಯಂತ ಪ್ರಮುಖ ಪಂಪ, ರನ್ನ, ಪೊನ್ನ ಇವು ಮೂರು ಕನ್ನಡ ಎಲ್ಲಿವರೆಗೆ ಇರ್ತದೋ ಅಜರಾಮರವಾಗಿರ್ತದ ಅದು.
ಈ ಅಜರಾಮರವಾಗಿರುವಂಥ ಕನ್ನಡ ಇರುವವರೆಗೆ ಪಂಪ, ರನ್ನ, ಪೊನ್ನನನ್ನ ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಪ್ರಮುಖ ಆಗಿರ್ತಕ್ಕಂಥ ರತ್ನ ರನ್ನ ಆಗಿದ್ದಾನೆ.
ನಂತರ ನಡೆದ ರನ್ನ ವೈಭವದ ಜಾನಪದ ಕಲೆ ಬಿಂಬಿಸುವಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಕರ್ಷಣೆಗೊಂಡವು. ಖ್ಯಾತ ಸಂಗೀತ ನಿರ್ದೇಶಕರಾಗಿರುವಂಥ ಗುರು ಕಿರಣ್ ಅವರ ಸಂಗೀತದ ಸುದೆ ಕಾರ್ಯಕ್ರಮ ಪ್ರೇಕ್ಷಕರನ್ನು ಹುಚ್ಚೆದ್ದು ಕುಣಿಯುವಂತೆ ಮಾಡಿತು. ಗುರು ಕಿರಣ್ ಸಂಗೀತದ ಕಾರ್ಯಕ್ರಮ ಮಧ್ಯದಲ್ಲೇ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಅವರು ತಮ್ಮ ಕಂಚಿನ ಕಂಠದ ಮೂಲಕ ಹಾಡುವೊಂದನ್ನು ಹಾಡಿ ಪ್ರೇಕ್ಷಕರನ್ನು ರಂಜಿಸಿದರು. ಹೇಗೆಲ್ಲ ಹಾಡಿದ್ದಾರೆ ಕೇಳೋಣ ಬನ್ನಿ.
ಸುಖದ ಸ್ವಪ್ನಗಾನ, ಎದೆಯ ಸೆತಾನ, ಒಲವ ಭಾವವೀಣ, ನೀ ಮಿಡಿಯೇ ನಾನುಡಿಯೇ, ಅದುವೇ ಜೀವನ, ಅದುವೇ ಜೀವನ. ಸವಿ ಮುರುಳಿ ಕರೆದ ವೇಳೆ ಆರಾಧೆ ಓಡಿದಂತೆ, ಮಾಧವನ ನೆನಪಿನಲ್ಲಿ ಆ ಮೀರ ಹಾಡಿದಂತೆ, ನಿನ್ನೊಲವಿನಲ್ಲಿ ಮಿಂದು ನಾನಿಂದು ಹಾಡುವೆ, ನನ್ನನೇ ಮರೆಯುವೆ, ನಿಮ್ಮಲೇ ಬೆರೆಯುವೆ. ಆ ಸುಖದ ಸ್ವಪ್ನಗಾನ, ಎದೆಯ ಸೆತಾನ, ಒಲವ ಭಾವವೀಣ, ನೀನುಡಿಯೇ ನಾಮಿಡಿಯೇ, ಅದುವೇ ಜೀವನ, ಅದುವೇ ಜೀವನ. ಶ್ರುತಿಲಯದ ಮಿಲನದಲ್ಲಿ ದೈವಿಕ ನಾದಲೀಲೆ, ಸತಿಪತಿಯ ಒಲವಿನಲ್ಲೇ ಸಂಸಾರ ನೌಕೆ ತೇಲೆ, ನೆನಪಿನ ತೋಟದ ಮಲ್ಲೆ ಹೂಮಾಲೆ ಎಂದಿಗೂ ಬಾಡದ ಹೂವಿದು ಮುಗಿಯದ ಹಾಡಿದು. ಆ ಸುಖದ ಸ್ವಪ್ನಗಾನ, ಎದೆಯ ಸೆತಾನ, ಒಲವ ಭಾವವೀಣ, ನೀ ಮಿಡಿಯೇ ನಾನುಡಿಯೇ, ಅದುವೇ ಜೀವನ, ಅದುವೇ ಜೀವನ. Thank you.
ಲಂಗ ದಾವಣಿ ಬುಟ್ಟು, ತುಂಡು ಜೀನ್ಸ್ ತೊಟ್ಟು, ಮ್ಯಾಲೆ ಕುದುರೆ ಜುಟ್ಟು, ಹಣೆಯಲ್ಲಿ ಟಿಕ್ಕರ ಬೊಟ್ಟು, ಟೈಟು ಬಿಟ್ಟು ಡ್ರೆಸ್ಸು ತೊಟ್ಟು, ಹಿಡ್ಕೊಂಡ್ಬಿಟ್ಟು ಕೈಲಿ ಸಿಗರೆಟ್, ಕೆಟ್ಟೋದ್ರಪ್ಪ ಪ್ಯಾಟಿ ಹುಡುಗಿರು, ಏ ಕೆಟ್ಟೋದ್ರಪ್ಪ ಪ್ಯಾಟಿ ಹುಡುಗಿರು. ಏ ಲಂಗ ದಾವಣಿ ಬುಟ್ಟು, ತುಂಡು ಜೀನ್ಸ್ ತೊಟ್ಟು, ಮ್ಯಾಲೆ ಕುದುರೆ ಜುಟ್ಟು, ಹಣೆಯಲ್ಲಿ ಟಿಕ್ಕರ ಬೊಟ್ಟು, ಟೈಟು ಬಿಟ್ಟು ಡ್ರೆಸ್ಸು ತೊಟ್ಟು, ಹಿಡ್ಕೊಂಡ್ಬಿಟ್ಟು ಕೈಲಿ ಸಿಗರೆಟ್, ಕೆಟ್ಟೋದ್ರಪ್ಪ ಪ್ಯಾಟಿ ಹುಡುಗಿರು, ಏ ಕೆಟ್ಟೋದ್ರಪ್ಪ ಪ್ಯಾಟಿ ಹುಡುಗಿರು. ಚೆಲುವಿನ ಹೂವೇ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿದ್ದಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿದ್ದಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದಂತೆ. ಏ, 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 ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳಿ ಓ ಚೆಲುವೆ, ಚೆಲುವಿನ ಹೂವೇ. ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು, ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಸಂಗೀತಕ್ಕೆ ಹೆಣ್ಣೆ ಸ್ಫೂರ್ತಿ ನೋಡು, ಹೆಣ್ಣೆ ಸಂಗೀತವಿದ್ದು ಹಾಡು. ಜಾಲಿ ಮಾಡು ಲೈಫಲ್ಲಿ, ಸಂಗೀತ ಸೌಂದರ್ಯ ಸೌಗಂಧ ನಿನ್ನದು. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳಿ ಓ ಚೆಲುವೆ, ಚೆಲುವಿನ ಹೂವೇ. ಮಳ್ಳ ನಾನು ಪ್ರಳಯ ಅಂತಕ ನಾನು ಕೇಳು ನೀನು ಲೋಕವೆಲ್ಲ ನನ್ನ ಪಾಕೆಟ್ನಲ್ಲಿ, ಸ್ನೇಹವೆಂಬ ಲವ್ಲಿ ರಾಕೆಟ್ನಲ್ಲಿ ಹೇಳಿ ಓ ಚೆಲುವೆ, ಚೆಲುವಿನ ಹೂವೇ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿದ್ದಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿದ್ದಂತೆ, ಸಂಗೀತ ತನ್ನಲ್ಲಿ ಸೇರಿಕೊಂಡಿದ್ದಂತೆ. ಹೇ, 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 ಹೇ. Rocky Rocky, Rocky Rocky, Rocky Rocky, Rocky Rocky, Rocky Rocky.